ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸುವುದು ನಮ್ಮ ಮುಖ್ಯ ಉದ್ದೇಶ: ಎಸ್ಆರ್ ವಿಶ್ವನಾಥ್ ಅಭಿಮತ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೋಕಲಹಳ್ಳಿ ಗ್ರಾಮದ ಲಕ್ಷ್ಮಣರೆಡ್ಡಿ ಸಮ್ಮುಖದಲ್ಲಿ ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ, ನಕಲಹಳ್ಳಿ ಗ್ರಾಮ ಪಂಚಾಯಿತಿ, ಗುಂಡ್ಲುಕೊತ್ತೂರು ಗ್ರಾಮ ಪಂಚಾಯಿತಿಯ ಮುಖಂಡರುಗಳು ಮತ್ತು ಕಾರ್ಯಕರ್ತರು, ವಿವಿಧ ಪಕ್ಷಗಳ ಕಾರ್ಯಕರ್ತರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಬಿಜೆಪಿ ಸೇರ್ಪಡೆ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಬಿಜೆಪಿ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್, ಕೇಂದ್ರ ಹಾಗೂ ರಾಜ್ಯದಲ್ಲಿ ಪ್ರಧಾನಿ ಮೋದಿಜಿ ಮಾಡಿರುವ ಕೆಲಸಗಳು ಜನತೆಗೆ ಕನ್ನಡಿಯಾಗಿ ಕಾಣ್ತಿದೆ. ಈ ಎಲ್ಲ ಕಾರ್ಯತಂತ್ರಗಳನ್ನು ನೋಡಿ ತೋಕಲಹಳ್ಳಿ ಮುಖಂಡರು ಕಾಂಗ್ರೆಸ್, ಕೆಎಚ್ಪಿ ಬಣ, ಕೆಂಪರಾಜು ಬಣಗಳ ಕಾರ್ಯಗಳನ್ನು ನೋಡಿ ಬೇಸತ್ತು ಕೇಂದ್ರ ಹಾಗೂ ರಾಜ್ಯದಲ್ಲಿ ಕೇಸರಿ ಕಮಲವನ್ನು ಅರಳಿಸಿ ಮೋದಿಜಿಯವರನ್ನು ಬಲಪಡಿಸಬೇಕಾಗಿದೆ. ನಮ್ಮ ಸರ್ಕಾರ ಪಿಎಂ ಕಿಸಾನ್ ಯೋಜನೆ, ಆಯುಷ್ಮಾನ್ ಭಾರತ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪಿಎಂ ವಿಶ್ವಕರ್ಮ ಯೋಜನೆ, ಸುಕನ್ಯಾ ಸಮೃದ್ಧಿ ಹೀಗೆ ಅನೇಕ ರೀತಿಯ ಯೋಜನೆಗಳನ್ನು ಜಾರಿಗೆ ತಂದ ಹೆಮ್ಮೆ ನಮಗಿದೆ ಅಂದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ರಮೇಶ್ ರಾವ್ ಶೆಲ್ಕೆ, ರವಿನಾರಾಯಣ ರೆಡ್ಡಿ, ಡಾಕ್ಟರ್ ಶಶಿಧರ್, ನಾಗಭೂಷಣ್ ರಾವ್, ರಂಗನಾಥ್, ಕೊರಡಿರ್ಲಪ್ಪ, ಬಂಡಪಲ್ಲಿ ಮೂರ್ತಿ, ಮಧು, ಸೂರ್ಯನಾರಾಯಣ ರೆಡ್ಡಿ ಇನ್ನು ಮುಂತಾದ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.
ರಾಮಚಂದ್ರಪುರ ಈ ಊರಿನ ಮುಖ್ಯಸ್ಥರಾದಂಥ ಲಕ್ಷ್ಮಣ ರೆಡ್ಡಿ ಅವರ ಸಮ್ಮುಖದಲ್ಲಿ ಸುಮಾರು ಜನ ಬೇರೆ ಪಕ್ಷಗಳಿಂದ ಇವತ್ತು ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಎಂಟೈರ್ ಹೋಬಳಿಯಿಂದ ವಿವಿಧ ಪಕ್ಷ.
ಹೋಬಳಿಯ ಎಲ್ಲ ಬಂಧುಗಳೇ, ಇನ್ನೂ ಲೋಕಸಭಾ ಚುನಾವಣೆ ದಿನಾಂಕ ನಿಗದಿಯಾಗಿಲ್ಲ. ಕ್ಯಾಂಡಿಡೇಟ್ ಯಾರು ಅಂತ ಆಡಬೇಕು ಅನ್ನೋ ಸಂಕಲ್ಪದಲ್ಲಿ ತಾವೆಲ್ಲ ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೇರೆ ಬೇರೆ ಪಕ್ಷಕ್ಕೆ, ವ್ಯಕ್ತಿಗಳಿಗೆ ಕೆಲಸ ಮಾಡಿದಂಥ ತಾವೆಲ್ಲ ಕೂಡ ಇವತ್ತು ಬಿಜೆಪಿಗೆ ಸೇರ್ಪಡೆ ಬಂದಿರತಕ್ಕಂಥ ತಮ್ಮನ್ನೆಲ್ಲ ಕೂಡ ಪಕ್ಷಕ್ಕೆ ಸ್ವಾಗತವನ್ನು ನಾನು ಮಾಡ್ತಾ ಇದ್ದೀನಿ. ಬಂಧುಗಳೇ, ಈಗ ನಮ್ಮ ಸ್ಥಳೀಯ ಚುನಾವಣೆಗಳು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಬೇಕಾದ್ರೆ ನಾವು ಆಯ್ಕೆ ಮಾಡ್ತೀವಿ. ನಮ್ಮೂರಿಗೆ ಬೇಕಾದವ್ರನ್ನ, ನಮಗೆ ಹತ್ರದವ್ರನ್ನ ಹಿಂಗೆಲ್ಲ ಆಯ್ಕೆ ಮಾಡ್ತೀವಿ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಗೂ ಕೂಡ ಜನ ಬೆಂಬಲವನ್ನು ಕೊಟ್ಟು 136 ಸೀಟನ್ನು ಗೆಲ್ಲಿಸಿ ಇಲ್ಲೂ ಕೂಡ ಪಕ್ಷೇತರ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದು ಅವರವ್ರಿಗೆ ಸ್ವಂತಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಇದರಿಂದ ಬಹಳ ವ್ಯತ್ಯಾಸ ಏನಾಗಲ್ಲ, ರಾಜ್ಯಕ್ಕೇನು ಗಂಡಾಂತರ ಏನಿಲ್ಲ. ಒಂದಷ್ಟು ಕೆಲಸ ಕಾರ್ಯಗಳಾಗದೇ ಇರ್ಬೋದು. ಒಂದು ಕಾಂಗ್ರೆಸ್ ಬಂದ ಜೊತೆಯಲ್ಲೇನೆ ಬರುವಂಥದ್ದು ಬರಗಾಲ ಯಾವಾಗ ಕಟ್ಟಿಟ್ಟು ಬುತ್ತಿ, ಅದು ಹಿಂದ್ಗಡೆನೆ ಕಟ್ಕೊಂಡಿರ್ತಾರೆ ಅವ್ರ ಗಂಟು. ಆ ಬರಗಾಲ ಬಂದ್ರು ಏನೋ ಕಷ್ಟ ನಷ್ಟನೋ ಮಳೆ ಬರೋರ್ಗು ನಾವೇನೋ ಬೋರ್ ಹಾಕಿದ್ರೋ ಬಿಟ್ರೋ ಎಲ್ಲೋ ಸೈಕಲಲ್ಲಿ ನೀರು ತರ್ತೀವೋ ಏನೋ ಒಂದು ಬಾಧೆ ಅಂತೂ ಬೀಳ್ತೀವಿ ನಾವು. ಆದರೆ ದೇಶನೇ ಇಲ್ಲ ಅಂತಂದ್ರೆ ಅದರಲ್ಲಿ ಈ ಊರು ಇರೋದಿಲ್ಲ. ಯಾಕಂದ್ರೆ ಇತಿಹಾಸ ಗೊತ್ತಿರಲಿ, ಅತ್ಯಂತ ಭವ್ಯವಾದಂಥ ಬಲಿಷ್ಠವಾದಂಥ ರಾಷ್ಟ್ರ ಒಂದು ಕಾಲದಲ್ಲಿ ಆಗಿತ್ತು. ಯಾವ ಆಫ್ಘಾನಿಸ್ತಾನವನ್ನ ಗಾಂಧಾರ ಅಂತ ಕರೀತಾ ಇದ್ರು. ಗಾಂಧಾರಿ ಕೌರವರ ತಾಯಿ ಬಹಳ ಹಿಂದೆನೇ ಹೊರಟೋಯ್ತು ನಮ್ಮ ದೇಶ ಬಿಟ್ಟು, ಅಂದ್ರೆ ಕಳ್ಕೊಂಡ್ವಿ. ಯಾವ ಹಿಂದೂಸ್ತಾನ ಅಂತ ಕರೀತಾ ಇದ್ರು, ಹಿಂದೂ.